ನಿನ್ನ ಐಡಿ ಕೂಡ ಬ್ಲಾಕ್ ಹಾಕಿದೀನಿ ನನ್ಗೆ, ನಿನ್ನ ಐಡಿ ಕೂಡ. ನಿಜವಾಗಿ ಹೇಳ್ತಿದ್ದೀನಿ, ನನ್ ದುಡ್ಡು ಕೊಡಕ್ ಆಗುತ್ತೆ ಅಂದ್ರೆ ದುಡ್ಡು ಕೊಡು, ಇಲ್ಲ ಅಂದ್ರೆ ಸುಮ್ನೆ ಇರು, ಆಯ್ತಾ? ನನ್ ಜೀವನ ಮತ್ತೆ ಮತ್ತೆ ಡ್ಯಾಮೇಜ್ ಮಾಡ್ಬೇಡ, ಆಯ್ತಾ? ನಿನಗೆ ಹೇಳ್ತೀನಿ, ಮತ್ತೆ ಮತ್ತೆ ಡ್ಯಾಮೇಜ್ ಮಾಡ್ಬೇಡ. ನಾನು ನಿನ್ನಂಗೆ ಒಂದ್ ಜೀವ, ಅರ್ಥ ಮಾಡ್ಕೋ. ನಿನಗೆ ಹೆಂಗೆ ನಿನ್ ಫ್ಯಾಮಿಲಿ ಇಂಪಾರ್ಟೆಂಟ್, ನನಗೂ ಹಂಗೆ ನನ್ನ ತಾಯಿ ಇಂಪಾರ್ಟೆಂಟು. ನನ್ ತಾಯಿನ ಬಿಟ್ಟು ನಿನಗೋಸ್ಕರ ಜೀವ ಬಿಡಕ್ಕಾಗಲ್ಲ, ಅರ್ಥ ಮಾಡ್ಕೊಂಡ್ ನಡಿ. ದಯವಿಟ್ಟು ಮನವಿ ಜನರೇ, ಇದು ಎಲ್ಲ ಟ್ರೋಲರ್ಸ್ ಹೇಳ್ತಾ ಇದೀನಿ ನನ್ ದಯವಿಟ್ಟು ಇದು ನನಗೊಂತ ಚಿತ್ರ ಹಿಂಸೆ ಆಗ್ತಾ ಇದೆ, ದಯವಿಟ್ಟು ನನ್ನ ಇದರಿಂದ ಮುಕ್ತಿಗೊಳಿಸಿ. ನೋಡುಪಾ, ನೀನು ಲವ್ ಅಲ್ಲಿ ಬಿಡೋಕ್ಕಿಂತ ಮುಂಚೆ ನಿನ್ ಜೀವನದಲ್ಲಿ ಏನಾಯ್ತು ಅದೆಲ್ಲ ನನಗ್ ಬೇಕಾಗಿಲ್ಲ, ಆಯ್ತಾ? ಇವಾಗ ನನ್ ಜೀವನ ಏನಾಯ್ತು ಅದೆಲ್ಲ ಬೇಕಾಗಿಲ್ಲ. ನಾನು ನಿನ್ ಜೊತೆ, ನೀನ್ ನನ್ ಲವ್ ಮಾಡ್ದೆ ಸರಿ, ನಾನ್ ನಿನ್ ಲವ್ ಮಾಡ್ದೆ ಸರಿ, ನೀನ್ ನನ್ನ ಹತ್ರ ದುಡ್ಡು ಇಸ್ಕೊಂಡಿದೀಯಾ, ಆ ದುಡ್ಡು ಕೊಡು ಅಂತ ಅಷ್ಟೇ ಕೇಳ್ತಾ ಇದೀನಿ, ಇನ್ನೇನು ಇಲ್ಲ. ನೀನ್ ಅದು ಬಿಡ್ತೀನಿ ಇದು ಬಿಡ್ತೀನಿ ಅಂತೆಲ್ಲ ಬೆದರಿಕೆ ಹಾಕಿದ್ರೆ ನಮ್ಮ ಮನೇಲಿ ಎರಡು ಜೀವ ಹೋಗುತ್ತೆ. ಒಂದು ನಮ್ ತಾಯಿದಾಗುತ್ತೆ, ಒಂದು ನಂದಾಗುತ್ತೆ. ಒಂದು ಯೋಚನೆ ಮಾಡು, ಆಯ್ತಾ? ಒಂದ್ ಹೆಣ್ಮಗುನ ಇಷ್ಟೆಲ್ಲ ಹೊಟ್ಟೆ ಉರಿಸ್ಬಾರ್ದು, ಇದು ಒಳ್ಳೇದಾಗೋದಿಲ್ಲ ನಿನಗೆ, ಇದು ಶೋಭಿತ ಅಲ್ಲ. ಯೋಚನೆ ಮಾಡು. ನನ್ನ ಟ್ರೋಲರ್ಸ್ಗೂ ಎಲ್ಲ ಕನ್ನಡ ಜನತೆಗೂ ಎಲ್ಲರಿಗೂ ಮನವಿ ಮಾಡ್ತಾ ಇದೀನಿ. ಇವಾಗ ನನಗೇನಾದ್ರೂ ಆದ್ರೆ, ನನಗೆ ಪ್ಲಸ್ ಏನಾದ್ರೂ ಆದ್ರೆ ನಮ್ಮ ಮನೇಲಿ ಎರಡು ಜೀವ ಹೋಗುತ್ತೆ, ಒಂದ್ ನನ್ ತಾಯಿದು, ಒಂದು ನಂದು. ಇದು ಕಾರಣ ಅವನೇ ಆಗ್ತಾನೆ. ಇಲ್ಲಿಗೆ ನಿಲ್ಲಿಸ್ತಾ ಇಲ್ಲ. ನಾನು ದುಡ್ಡು ಕೊಡು ಅಂತ ಕೇಳಿದ್ರೆ ಕೊಡಲ್ಲ, ನನ್ನ ಜೀವನ ಹಾಳು ಮಾಡಿದೀನಿ ಹಂಗೆ.